ಇವನ ಮನೆ ಹಾಳಾಗ ಸಾಕಾಯ್ತಪ್ಪ, ಸಾಕಾಯ್ತು. ಈ ಮುಂಗೋಪಿ ವಿಶ್ವಾಮಿತ್ರ ಗುರುಗಳ ಸೇವಾ. ಅಯ್ಯೋ ಅಯ್ಯೋ, ನಾನೇನೋ ಕೆಲವೊಂದು ವೇಳೆ ಗುರುಗಳ ಹತ್ರ ವಿದ್ಯಾಭ್ಯಾಸ ಮುಗಿಸಿ ಧೀಡ ಪಂಡಿತನಾಗಿ ಮಾತಾಪಿತ್ರರ ಮುಂದೆ ಹೊಗಳಿಕೆಯಿಂದ ಸುಖ ಜೀವನ ಮಾಡುವ ಎಂದರೆ ಗುರುಗಳಿಂದ ಅಪ್ಪಣೆ ಸಿಗುತ್ತಿಲ್ಲ. ಈಗಾಗಲೇ ನನಗೆ ಅರ್ಧಂಬರ್ಧ ಆಯುಷ್ ಕೂಡ ಗತಿಸಿ ಹೋಯಿತು. ಇನ್ನು ನನ್ನ ಈ ಮುದ್ದು ಮುಖಕ್ಕೆ ಹೆಣ್ಣು ಕೊಡುವವರಾರು? ನನ್ನನ್ನು ಜಾಮಾತನನ್ನಾಗಿ ಮಾಡಿಕೊಳ್ಳುವವರಾರು? ಅಯ್ಯೋ ಅಯ್ಯೋ, ಸರ್ವಸಂಗ ಪರಿತ್ಯಾಗಿ ಮಾಡಿ ಸನ್ಯಾಸಿಯಾಗುವ ಎಂದರೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಸಂಸಾರಿಯಾಗುವ ಎಂದರೆ ಅದು ಸಾಧ್ಯವಿಲ್ಲ. ಉಂಡುಂಟು ಸುಖ ಜೀವನ ಮಾಡುವ ಎಂದರೆ ಈ ಆಶ್ರಮದಲ್ಲಿ ಉಪ್ಪೆ, ಖಾರವೇ, ಹುಳಿಯೇ, ಎಲ್ಲ ಸಪ್ಪೆ ಮುದ್ದೆ. ನಾನು ಪಿಂಡ. ಮೊದಲು ಗುರುಗಳ ಆಶ್ರಮದಲ್ಲಿದ್ದಾಗ ಯಾಗ ಯಜ್ಞಾದಿಗಳು ರಾಜ ಮಹಾರಾಜರಿಂದ ಆಮಂತ್ರಣ ಮೇಲೆ ಆಮಂತ್ರಣ, ಆಮಂತ್ರಣ ಮೇಲೆ ಆಮಂತ್ರಣ. ಆಹಾ, ಮೃಷ್ಟಾನ್ನ ಭೋಜನ, ತುಪ್ಪ, ಬಿಸಿ ಬೇಳೆ, ಆಹಾ ಆಹಾ, ಈಗಲೂ ಬಾಯಲ್ಲಿ ನೀರು. ಅಯ್ಯೋ, ಇಲ್ಲಿ ಯಾವ ಸುಖವೂ ಇಲ್ಲ. ಹರಿಶ್ಚಂದ್ರನು ಸತ್ಯಭ್ರಷ್ಟನನ್ನಾಗಿ ಮಾಡಿದರೆ ಇವರಿಗೆ ಬರುವ ಲಾಭವೇನೋ ನಾವೇನೆ ಕಾಣೆ. ಅದಕ್ಕೋಸ್ಕರ ಹುಸಿ ಹೊಕ್ಕ ನೊಣದಂತಾಗಿದೆ ನಮ್ಮ ವಿಶ್ವಾಮಿತ್ರ ಗುರುಗಳ ಮುಖ. ಅಯ್ಯೋ ಅಯ್ಯೋ, ಆದರೆ ಆದರೆ ಯಾವುದೋ ಒಂದು ಮೂಲೆಯಲ್ಲಿ ಆ ನರ್ತಕಿಯರ ಆ ನರ್ತಕಿಯರ ನಯನ ಮನೋಹರ ನರ್ತನವು ನನ್ನ ಸ್ವಪ್ನದಲ್ಲಿ ಆಹಾ ಆಹಾ. ಹೇಗಾದರೂ ಉಪಾಯ ಮಾಡಿ ಇನ್ನೊಂದು ಆವರ್ತಿಯಾದರೂ ಅವರನ್ನ ನನ್ನ ಅವರನ್ನು ಅಂಗಸುಖವನ್ನು ಪಡೆದರೆ ಆಹಾ ಆಹಾ. ಎಲ್ಲೋ ಬಹುದಿನಗಳಿಂದ ನನಗೆ ಬಯಕೆ, ಇವತ್ತು ಯಾವುದಾದ್ರೂ ಒಂದು ನಾಟಕ ಮಾಡಿ ಮಹಾಶಿವರಾತ್ರಿಯನ್ನು ಇದರಲ್ಲೇ ಕಳೆದರೆ ಆಯ್ತು. ಕರ್ಕಶ ಕರ್ಕಶವಾದ ದನಿ ಅವರಂತೆ ಅವರಂತೆ ಬರಲಿ, ಯಾವುದಂದ್ರೂ ಉಪಾಯ ಮಾಡಿ ಓಹೋ ನೋಡ್ತಾ ಇರಿ. ಅಮ್ಮ ಸರ್ಪ, ಅಯ್ಯೋ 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 ಅಯ್ಯೋ, ಸರ್ಪ, ಸತ್ತೆ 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 ಅಯ್ಯೋ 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 ಅಯ್ಯೋ
ಬರುವಲ್ರಿ ನೋಡೋರು.
ಅಯ್ಯೋ ಅಯ್ಯೋ ಸತ್ತೆ ಬರ್ರಿ, ಪೀಠ ಬರ್ರಿ. ಅಯ್ಯೋ ಸತ್ತೆ ಸತ್ತೆ, ಅಯ್ಯೋ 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 ಅಯ್ಯೋ,
ಏನಾಯ್ತು?
ಸತ್ತೆ ಹೋಗ್ತಿದ್ದೆ.
ಸತ್ತೇ ಹೋಗ್ತಿದ್ದೀರಾ? ಅಂಥದ್ದೇನು ಕಂಡಿರಿ?
ಇಷ್ಟುದ್ದ ಸರ್ಪ, ಇಷ್ಟುದ್ದ ಸರ್ಪ.
ಸರ್ಪವೇ ಇಷ್ಟುದ್ದ?
ಆ, ಆ,
ಎಲ್ಲಿ ಮಾಯ?
ಅಯ್ಯೋ ಅಲ್ಲಿ ಅಲ್ಲಿ ಅಲ್ಲಿ
ಇದೆ, ಎಲ್ಲಿ ಹೋಯ್ತು? ಹೋಗ್ಲಿ ಬಿಡಿ, ಮಾಯವಾಯ್ತು. ಸರ್ಪ ಎಷ್ಟುದ್ದ ಇತ್ತು?
ಅದೋ ಇಷ್ಟುದ್ದಾಯ್ತು, ಬಹಳ ಬುಸ್ಸಂತಾಯ್ತು. ಎಂತ ಎಂತ ಮೃದುವಾದ ಸರ್ಪ.
ಹೋಗ್ಲಿ, ಭಯ ಪಡಬೇಡಿ, ಅದು ಮಾಯವಾಗಿ ಹೋಯ್ತು.
ಅಯ್ಯೋ
ಸಾವಿನಿಂದ ಪಾರಾದ್ರಿ.
ತಲೆ ಸುತ್ತುತ್ತಾ ಇದೆ, ಅಯ್ಯೋ ತಲೆ ಸುತ್ತುತ್ತಾ ಇದೆ, ಅಯ್ಯೋ.
ಪಾಪ, ಸ್ವಲ್ಪ ಇಲ್ಲಿ ಹೊರಗೆ
ಆ
ಸಖಿ, ಹಾಗೆ ಬಾ. ಪಾಪ,
ಕಾ ಕಾ ಕಾಲು ಹರಿತಾ ಇದೆ, ಅಯ್ಯೋ ಅಮ್ಮ, ಅಯ್ಯೋ.
ಒಟುವಿನ ಪಾದ ಸೇವೆ ಮಾಡು.
ಕರೆಕ್ಟ್ ಗೊತ್ತೇ ಪ್ರಾರಬ್ಧವೇ.
ಬೇಗ ಒತ್ತಿ ಸಾಕೆ.
ಆಹಾ ಆಹಾ, ಇದ್ದರೆ ನಿಮ್ಮಂತ ಪತ್ನಿಯರಿರಬೇಕು.
ಆ? ಹಾಗಾದ್ರೆ ನಾವಿರೋರು ನಿನ್ನ ಪತ್ನಿ ಏನು?
ಆದರೆ ಏನಾಯಿತು? ಆಗಬಹುದಲ್ಲ.
ಹಾಗಾದ್ರೆ ಬರಲಿ ಗುರುಗಳು, ತಕ್ಕ ಶಾಸ್ತ್ರನ್ನೇ ಮಾಡಿಸುತ್ತೇನೆ.
ಏ, ಏ,
ಏನು ಕೈ ಕೈ
ಈಗ ತುಟಿ ಪಿಟ್ಕಂದ್ರೆ ನಮ್ಮ ಊರಿಗೆ ಎಳೆದೊಯ್ತೇನೆ.
ಆ
ಪ್ರಾಣವನ್ನು ಬೇಕಾದ್ರೆ ಬಿಡುವುದಿಲ್ಲ, ನಿಮ್ಮನ್ನು ಮಾತ್ರ ಬಿಡುವುದಿಲ್ಲ. ಹಾ, ನಡಿ ನೋಡಕ್ಕೆ.
ಹೌದೇ? ಆಯ್ತು, ನೀ ಹೇಳಿದಂತೆ ಆಗಲಿ.
ಹಲೋ ಪಾಪಿ,
ಅಯ್ಯೋ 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 ಅಯ್ಯೋ, ನನ್ನ ಅವತಾರ ಮುಗಿದು ಹೋಯ್ತೆ.
ಇದನ್ನೇನು ನಡೆಸಿರುವೆ?
ಜನಕ, ಇವರು ಆಶ್ರಮವನ್ನು ಪರೀಕ್ಷಿಸೋಣ ಅಂತ ಇಷ್ಟು ದೂರ ಕರೆದುಕೊಂಡು ಬಂದು ನಮ್ಮನ್ನು ವಿವಾಹವಾಗಿರಿ ಅಂತ ಹೇಳಿ ಇವರು ವೈರಾಗ್ಯ ಫಲಿಸಿದ್ದಾರಂತೆ. ಈಗ ನಾನು ವಿವಾಹವಾಗ್ತೀನಿ ಅಂತ ಹೇಳ್ತಾರಂತೆ. ಅಲ್ಲದೆ ದೂರ ಆಶ್ರಮಕ್ಕೆ ಕರೆಸ್ಕೊಂಡು ಹೋಗ್ತಾರಂತೆ.
ಸುಳ್ಳು
ಅಧಮ
ವೈದ್ಯ ಈ ದರಿದ್ರ ಅವನು.
ಸುಳ್ಳು ಗುರುದೇವ,
ಅಧಮ, ಆಶ್ರಮವಾಸಿಯಾಗಿ ಈ ತರದ ಕೃತಿಯನ್ನೆಸಗಿದೆಯಾ? ಈಗಲೇ ತಡೆ, ಈಗಲೇ ಶಾಪ ಕೊಟ್ಟು
ಅಯ್ಯೋ ಗುರು ಗುರುದೇವ ಗುರುದೇವ, ಅಯ್ಯೋ ಅಯ್ಯೋ ಅಯ್ಯೋ, ಇವೆಲ್ಲ ಸುಳ್ಳು. ಬೇಕಾದ್ರೆ ಸೇರಿರುವ ಜನಗಳನ್ನೇ ಕೇಳಿ, ನಾನು ಏನು ಮಾಡಲಿಲ್ಲ. ನಿಮ್ಮ ಪಾದ ಸಾಕ್ಷಿ.
ನೋಡು. ಇನ್ನೊಮ್ಮೆ ಹೀಗೆ ಈ ದುಷ್ಕಾರ್ಯವನ್ನು ಆಚರಿಸಿ ಆದರೆ ದುಷ್ಕಾರ್ಯವನ್ನು ಆಚರಿಸಿದ್ಯಾದರೆ ನಿಜವಾಗಿ ಶಾಪ ಕೊಟ್ಟು ಭಸ್ಮೆ ಮಾಡುವೆನು.
ಗುರುದೇವ, ನಿಮ್ಮ ಪಾದ ಸಾಕ್ಷಿಯಾಗೂ ನಾನು ಇನ್ನೊಮ್ಮೆ ಈ ಕಾರ್ಯವನ್ನು ಮಾಡುವುದಿಲ್ಲ ಗುರುದೇವ. ನೀವು ಕ್ಷಮಿಸಿದ್ದೇನೆ ಎನ್ನುವರೆಗೂ ನಿಮ್ಮ ಪಾದವನ್ನು ಬಿಡುವುದಿಲ್ಲ ಗುರುದೇವ.
ಸಾಕು ಸಾಕು, ಬೇಡ ಜನಕ, ಇವನು ಭಯಂಕರ. ಇವನು
ಕನ್ಯೆಯರೇ, ನಡೆಯಿರಿ.
ಹಾ.
ನಕ್ಷತ್ರಿಕ, ನೀನು ನನ್ನ ಜೊತೆಯಲ್ಲಿ ಅಯೋಧ್ಯ ನಗರಕ್ಕೆ ನಡೆ. ಹರಿಶ್ಚಂದ್ರನು ಸ್ವಪ್ನದಲ್ಲಿ ನೀಡಿದ ರಾಜ ಐಶ್ವರ್ಯಗಳನ್ನು ಸ್ವಾಧೀನ ತೆಗೆದುಕೊಂಡು ಮುಂದಿನ ಕಾರ್ಯಾಲೋಚನೆ ಮಾಡು.
ಅಪ್ಪ, ಕಾಳ ಸರ್ಪದ ಕೈಯಲ್ಲಿ ಬಿಡುಗಡೆಯಾದಂತಾಯಿತು. ಆ, ಬಂದೆ ಗುರುದೇವ, ಬಂದೆ ಬಂದೆ.
ಒಂದು ಕುದುರೆ.